ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. 12ನೇ ತಾರೀಕು ಮೇ 2025ರಂದು ಹುಣ್ಣಿಮೆ ಬರಲಿದೆ. ಇದು ತುಂಬ ವಿಶೇಷವಾದಂಥ ಹುಣ್ಣಿಮೆ. ಇದು ಯಾಕೆ ವಿಶೇಷ ಅಂತ ನಾವು ಹೇಳ್ತಿದ್ದೀವಿ ಅಂದರೆ, ವೈಶಾಖ ಮಾಸದಂತೂ ಬರುವಂಥ ಹುಣ್ಣಿಮೆ, ಇಲ್ಲ ನೀವು ಇದನ್ನು ಬುದ್ಧ ಪೂರ್ಣಿಮೆ ಅಂತ ಕೂಡ ಕರಿಬಹುದು. ಇದನ್ನು ಕೆಲವರು ಬುದ್ಧ ಜಯಂತಿ ಅಂತ ಕೂಡ ಆಚರಣೆ ಮಾಡ್ತಾರೆ. ಮೇನಾಗಿ ಬುದ್ಧಿಸಮ್ ಅವರಿಗೆ ಹಾಗೂ ಹಿಂದೂ ಅವರಿಗೆ ತಮ್ಮ ವಿಷ್ಣು ದೇವರಿಗೆ ಹಾಗೂ ಶ್ರೀ ಬುದ್ಧನಿಗೆ ಪೂಜೆ ಮಾಡುವಂಥ ದಿನ ಅಂತ ಹೇಳ್ಬೋದು. ಇದು ತುಂಬ ವಿಶೇಷವಾದಂಥ ಒಂದು ಹುಣ್ಣಿಮೆ ಅಂತಲೇ ಹೇಳ್ಬೋದು. ಎಷ್ಟೋ ಜನ ಈ ದಿನ ಉಪವಾಸ ಇದ್ದು ತಮ್ಮ ಆ ಮನೆ ಅಭಿವೃದ್ಧಿಗೋಸ್ಕರ ಅವತ್ತು ಪ್ರಾರ್ಥನೆ ಅಂತೂ ಮಾಡ್ತಾರೆ. ಅದು ತುಂಬ ಎಫೆಕ್ಟಿವ್ ಇದೆ ಅನ್ನೋದು ಕೂಡ ತಿಳಿದು ಬಂದಿದೆ. ಹಾಗಾಗಿ ಈ ಹುಣ್ಣಿಮೆ ದಿನದಂತೂ ನೀವು ನಾನು ಹೇಳುವಂಥ ಈ ಒಂದು ಸಣ್ಣ ಪರಿಹಾರ ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿ ಏಳಿಗೆ ಆಗುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ, ಅಂದರೆ ಅಭಿವೃದ್ಧಿ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಯಾಕೆ ಅಂದರೆ ಈ ಹುಣ್ಣಿಮೆ ಅಷ್ಟು ಶಕ್ತಿಶಾಲಿ, ಪ್ರತಿಯೊಂದು ಹುಣ್ಣಿಮೆ ಕೂಡ ಶಕ್ತಿ ಇರೋದೇನೆ. ಹಾಗಾಗಿ ಇದರಲ್ಲಿ ಎಲ್ಲ ಹುಣ್ಣಿಮೆಗೂ ಅದರದ್ದೇ ಆಗಿರುವಂಥ ಒಂದು ಹೆಸರಿರುತ್ತೆ. ಹಾಗಾಗಿ ಈ ಹುಣ್ಣಿಮೆಗೂ ಅದರದ್ದೇ ಆಗಿರುವಂಥ ಒಂದು ಹೆಸರಿದೆ. ಹಾಗಾಗಿ ನೀವು ಪ್ರತಿ ಹುಣ್ಣಿಮೆಗೂ ಮಾಡ್ಬೋದು. ಅದರಲ್ಲೂ ಈ ಹುಣ್ಣಿಮೆ ಸ್ವಲ್ಪ ವಿಶೇಷವಾದಂಥ ಹುಣ್ಣಿಮೆ ಆಗಿರೋದ್ರಿಂದ ನೀವು ಈ ಹುಣ್ಣಿಮೆಗೆ ನಾನು ಹೇಳುವಂಥ ರೀತಿಯಲ್ಲಿ ಮಾಡೋದ್ರಿಂದ ಮನೆಯಲ್ಲಿ ಅಭಿವೃದ್ಧಿ, ಹಣಕಾಸಿನ ಸಮಸ್ಯೆ ಬರದೇ ಇರುವಂಥದ್ದು, ಈ ರೀತಿಯ ಎಲ್ಲ ನಿಮಗೆ ಯಾವ ರೀತಿ ನೀವು ಏನಾದರೂ ಆಸೆಪಟ್ಟು ನಡೀಲಿಲ್ಲ ಅಂದರೆ ಅದಕ್ಕೋಸ್ಕರ ನೀವು ಬೇಡ್ಕೊಳ್ಳೋದು, ಈ ರೀತಿಯೆಲ್ಲ ನೀವು ಈ ಹುಣ್ಣಿಮೆ ದಿನದಂತೂ ಸಾಯಂಕಾಲ ಮಾಡ್ಕೋಬೋದು. ಇನ್ನು ನೀವು ಏನು ಮಾಡಬೇಕು ಅಂತ ಕೇಳೋದಾದರೆ, ಮೊದಲನೇದಾಗಿ ನೀವು ಒಂದು ಗಾಜಿನ ಬೌಲನ್ನು ತಗೊಂಡು ಅದಕ್ಕೆ ಮುಕ್ಕಾಲು ಭಾಗ ನೀವು ಶುದ್ಧ ನೀರನ್ನು ತುಂಬಿಸ್ಬೇಕಾಗತ್ತೆ. ನಂತರ ಇದಕ್ಕೆ ಕಲ್ಲುಪ್ಪು ಒಂದು 3 ಸ್ಪೂನ್ ಕಲ್ಲುಪ್ಪು, ಹೊಸದಾಗಿ ತಂದಿರೋದಾದರೆ, ಇಲ್ಲ ನೀವೇನಾದರೂ ಈ ರೀತಿ ಪರಿಹಾರಗಳು ಮಾಡೋಕ್ಕೆ ಅಂತ ಏನಾದರೂ ಕಲ್ಲುಪ್ಪು ತಂದಿಟ್ಟರೆ ಅದನ್ನು ಯೂಸ್ ಮಾಡೋದು ತುಂಬ ಉತ್ತಮ ಅಂತ ಹೇಳ್ಬೋದು. ಅಡುಗೆಗೆ ಯೂಸ್ ಮಾಡೋವಂಥ ಕಲ್ಲುಪ್ಪನ್ನೇ ತೆಗೆದು ನೀವು ಹಾಕೋದಕ್ಕಿಂತ ನೀವು ಏನಾದರೂ ಪರಿಹಾರಕ್ಕೆ ಅಂತ ತಂದಿಟ್ಟಿದ್ದಾಗಲಿ, ಇಲ್ಲ ನೀವು ಒಂದು ಹೊಸ ಪ್ಯಾಕೆಟ್ ತೊಗೊಂಡು ಬಂದು ಇದಕ್ಕೆ ಅಂತ ಯೂಸ್ ಮಾಡ್ಬೋದು. ಒಂದು ದೊಡ್ಡ ಸ್ಪೂನಲ್ಲಿ 3 ಸ್ಪೂನ್ ಆಗೋಷ್ಟು ಕಲ್ಲುಪ್ಪನ್ನು ನೀವು ಈ ನೀರಿಗೆ ಹಾಕಬೇಕಾಗತ್ತೆ. ನಂತರ ನೀವೇನು ಮಾಡಬೇಕು, ಇದಕ್ಕೆ ಎಸೆನ್ಷಿಯಲ್ ಆಯಿಲ್ ಅಂದರೆ ಏನಾದರೂ ಸುವಾಸನೆ ಇರುವಂಥ ಆಯಿಲ್ನ ನೀವು ಇದಕ್ಕೆ ಹಾಕಬೇಕಾಗತ್ತೆ. ಅಂದರೆ ಈಗ ಲ್ಯಾವೆಂಡರ್ ಆಯಿಲ್ ಅಂತ ಇರ್ಬೋದು, ಇಲ್ಲ ರೋಸ್ ಆಯಿಲು, ಈ ರೀತಿ ಎಲ್ಲ ಎಣ್ಣೆಗಳು ಸಿಗುತ್ತೆ ನಿಮಗೆ. ಅಂದರೆ ತುಂಬ ಸ್ಮೆಲ್ ಇರುವಂಥ ಆಯಿಲ್ ಅದು. ಅದನ್ನು ನೀವೊಂದು 3 ಡ್ರಾಪ್ಸ್ ಇದಕ್ಕೆ ಹಾಕಬೇಕಾಗತ್ತೆ. ಯಾವಾಗಲೂ ನಾವು ಹೇಳ್ತೀವಿ, ಮಹಾಲಕ್ಷ್ಮಿ ಇರುವಂಥ ಜಾಗ ಯಾವಾಗಲೂ ತುಂಬ ಗಂಧ ಅಂದರೆ ಮಲ್ಲಿಗೆ ಆಗಿರ್ಬೋದು, ಶ್ರೀಗಂಧ ಆಗಿರ್ಬೋದು, ಈ ರೀತಿಯಾದಂಥ ಸುಗಂಧ ದ್ರವ್ಯಗಳನ್ನು ತಾಯಿ ತುಂಬ ಇಷ್ಟಪಡ್ತಾರೆ ಅಂತ ತಿಳಿದು ಬಂದಿದೆ. ಹಾಗಾಗಿ ವಾಸನೆ ಅಂದರೆ ತುಂಬ ವಾಸನೆ, ಪರ್ಫ್ಯೂಮ್ಸು ಈ ಥರ ಎಲ್ಲ ಇದ್ದಾಗ ನಾವು ಹೇಳ್ತೀವಿ ಲಕ್ಸುರಿ ಅಂತ ಹೇಳ್ತೀವಿ. ಅದಕ್ಕೆ ಹೇಳ್ತಾರೆ, ಎಷ್ಟೊಂದು ಜನ ಹೇಳ್ತಾರೆ ನೀವು ಪರ್ಫ್ಯೂಮ್ಸ್ ಹಾಕೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಅದು ನಿಮಗೆ ಮುಂದೆ ಒಂದು ಲಕ್ಸುರಿ ಲೈಫ್ ತಂದುಕೊಡುತ್ತೆ ಅಂತೆಲ್ಲ ಕೆಲವ್ರು ಹೇಳ್ತಾರೆ. ಹಾಗಾಗಿ ಒಳ್ಳೆ ಸ್ಮೆಲ್ಲು, ಏನು ಅರೋಮಾ ಅಂತ ನಾವು ಹೇಳ್ತೀವಲ್ಲ, ಒಳ್ಳೆ ಸ್ಮೆಲ್ ಏನಿದೆ ಅದಿರುವಂಥ ಜಾಗದಲ್ಲಿ ಮಹಾಲಕ್ಷ್ಮಿ ಇದ್ದೇ ಇರ್ತಾರೆ. ಹಾಗಾಗಿ ನಾವು ಇದರಲ್ಲಿ ಈ ವಾಸನೆ ಇರುವಂಥ ಎಣ್ಣೆ ಹಾಕಿ ಅಂತ ಹೇಳ್ತಿರೋದು. ನಂತರ ನಿಮ್ಮ ಮನೆಯಲ್ಲಿ ಲವಂಗ ಇದ್ದರೆ ಒಂದು 3 ಲವಂಗ ಹಾಕಿ, ಅದು ಆಪ್ಷನಲ್ಲು, ನೀವು ಬೇಕಿದ್ದರೆ ಹಾಕ್ಬೋದು. ಯಾಕಂದರೆ ಲವಂಗಗೆ ತುಂಬ ಶಕ್ತಿ ಇರೋದ್ರಿಂದ ನಾವು ಲವಂಗ ಹಾಕಿ ಅಂತ ಹೇಳ್ತಿರೋದು. ಹಾಗಾಗಿ ಇಷ್ಟು ಹಾಕಿ ನಂತರ ನೀವು ಸಾಯಂಕಾಲ ಅಂದರೆ ನಿಮಗೆ ಚಂದ್ರ ಪೂರ್ತಿಯಾಗಿ ಕಾಣುತ್ತಲ್ವ, ಆ ಒಂದು ಸಮಯದಲ್ಲಿ ನೀವು ಈ ಬೌಲ್ನ ನೀವು ಎಲ್ಲಾದರೂ ನೀಟಾಗಿ ಬೆಳಕು ಬೀಳುವಂಥ ಜಾಗದಲ್ಲಿ ಇಡಬೇಕಾಗತ್ತೆ. ನಂತರ ಒಂದು 3ರಿಂದ 4 ಅವರು ನೀವು ಇದು ಅಲ್ಲೇ ಬಿಡಬೇಕಾಗತ್ತೆ. ಆ ಬೆಳಕಿನ ಶಕ್ತಿಯಿಂದ ಇದು ಎನರ್ಜೈಸ್ ಆಗುತ್ತೆ, ನೀರೇನಿದೆ ಇದು ಎನರ್ಜೈಸ್ ಆಗುತ್ತೆ. ಬೇಕಿದ್ರೆ ನಿಮ್ಮ ಕೈಯಲ್ಲಿ ಈಗ ಕೆಲವರು ಈ ರಾಶಿ ಉಂಗುರಗಳು ಹಾಕೋದಾಗಲಿ, ಇಲ್ಲ ಕೈಗೆ ಬ್ರೇಸ್ಲೆಟ್ ಹಾಕೋದಾಗಲಿ, ಜೆಮ್ ಸ್ಟೋನ್ ಬ್ರೇಸ್ಲೆಟ್ಸ್ ಎಲ್ಲ ಬರ್ತಿದೆಯಲ್ಲ, ಈ ರೀತಿ ಎಲ್ಲ ನಿಮ್ಮಲ್ಲಿ ನೀವೇನಾದರೂ ಯೂಸ್ ಮಾಡ್ತಿದ್ರೆ ಅದನ್ನು ನೀವು ಒಂದು ಬೌಲಲ್ಲಿ ಶುದ್ಧ ನೀರಿನಲ್ಲಿ ತೊಳೆದು, ಇಲ್ಲ ಕಲ್ಲುಪ್ಪು ಹಾಕಿ ಅದರಲ್ಲಿ ನೀವು ತೊಳೆದು ನಂತರ ಈ ಮೂನ್ ಕೆಳಗಡೆ ನೀವು ಇಡ್ಬೋದು. ಅಂದರೆ ಈ ಬೆಳಕು ಬೀಳ್ತಿದೆಯಲ್ಲ, ಈ ರೀತಿ ನೀವು ಈ ಬೌಲ್ ನೀರು ಏನಿಟ್ಟಿದ್ದೀರಾ ಅದೇ ಥರ ಇನ್ನೊಂದು ಬೌಲಲ್ಲಿ ನೀವು ಈ ಥರದ್ದೆಲ್ಲ ಇಡ್ಬೋದು. ಹಾಗಾಗಿ ನಿಮ್ಮ ಕೈಗೆ ನೀವೇನು ಬ್ರೇಸ್ಲೆಟ್ ಎಲ್ಲ ಹಾಕೋತಿದ್ದೀರಲ್ವ, ಅದಕ್ಕೆ ಎನರ್ಜೈಸ್ ಆಗುತ್ತೆ. ಅದನ್ನು ನೀವು ಪ್ರತಿ ತಿಂಗಳು ಎನರ್ಜೈಸ್ ಮಾಡಬೇಕಾಗತ್ತೆ. ಅದು ಹಾಗೆ ನೀವು ಕೈಯಲ್ಲೇ ಬಿಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಇನ್ನೊಂದು ಈ ರಾಶಿ ಬೀಡ್ಸ್ ಏನು ಬರುತ್ತೆ ಅಂದರೆ ಜೆಮ್ ಸ್ಟೋನ್ಸ್ ಎಲ್ಲ, ಜೆಮ್ ಬೀಡ್ಸ್ ಏನು ನೀವು ಹಾಕ್ಕೊಂಡಿರ್ತೀರ ಅದಕ್ಕೆ ಎಲ್ಲನೂ ಒರಿಜಿನಲ್ ಅಂತ ಹೇಳೋಕ್ಕಾಗಲ್ಲ, ಕೆಲವೊಂದು ಡೂಪ್ಲಿಕೇಟ್ಸು ಇರುತ್ತೆ. ಅದಕ್ಕೆ ಅದರದ್ದೇ ಆಗಿರುವಂಥ ಪವರ್ಗಳೇನೂ ಬರಲ್ಲ. ಹಾಗಾಗಿ ನೀವು ನೋಡಿಕೊಂಡು ತಗೊಂಡಿರುವಂಥ ಪವರ್ ಇರುವಂಥ ಜೆಮ್ ಸ್ಟೋನ್ಸ್ನ, ಸಾರಿ ಬೀಡ್ಸ್ನ ನೀವು ಎನರ್ಜೈಸ್ ಮಾಡೋದ್ರಿಂದ ಅದಕ್ಕೆ ಶಕ್ತಿ ಬರುತ್ತೆ. ಹಾಗಾಗಿ ನೀವು ಅದನ್ನು ಕೂಡ ನೀವು ಈ ಫುಲ್ ಮೂನ್ ಇದ್ದಿದ್ದ ಸಮಯದಲ್ಲಿ ನೀವು ಅದನ್ನು ಕೂಡ ಒಂದು ಪಾತ್ರೆಯಲ್ಲಿ, ಒಂದು ಗಾಜಿನ ಬೌಲಲ್ಲಿ ಹಾಕಿ ಟೆರಸ್ ಮೇಲೆ ಎಲ್ಲಿ ನಿಮಗೆ ಮೂನ್ ಲೈಟ್ ನಿಮ್ಮ ಬಾಲ್ಕನಿಯಲ್ಲಿ ಬೀಳುತ್ತೆ ಅಂದರೆ ಅಲ್ಲಿ ಎಲ್ಲಾದರೂ ಒಂದು ಕಡೆ ಇಡ್ಬೋದು. ಇದು 3 ಅವರ್ 4 ಅವರ್ ಆಗಿದ ನಂತರ ನೀವು ವಾಪಸ್ ತಗೊಂಡು ಬಂದು ನೀಟಾಗಿ ಕವರ್ ಮಾಡಿ ಎತ್ತಿಡಬೇಕಾಗತ್ತೆ. ನಂತರ ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಇದನ್ನು ಮನೆ ತುಂಬ ಪ್ರೋಕ್ಷಣೆ ಮಾಡಬೇಕಾಗತ್ತೆ. ಈ ನೀರು ನೀವೇನು ಎತ್ತಿಟ್ಟಿದ್ದೀರಾ ಇದನ್ನು ನಿಮ್ಮ ಮನೆಯ ಕ್ಯಾಶ್ ಬಾಕ್ಸ್ ಇರ್ಬೋದು, ಇಲ್ಲ ನೀವು ಜ್ಯುವೆಲ್ರಿ ಇಡುವಂಥ ಜಾಗ ಇರಬಹುದು, ಇಲ್ಲ ನೀವು ಏನಾದರೂ ನಿಮಗೆ ಬೆಲೆ ಬಾಳುವಂಥ ವಸ್ತುಗಳಿರುವಂಥ ಜಾಗ ಇರ್ಬೋದು, ಈ ಜಾಗದಲ್ಲಿ ಪ್ರೋಕ್ಷಣೆ ಮಾಡೋದು. ಹಾಗೆ ಮನೆಯ 4 ಕೋಣೆಗಳೇನಿದೆ ಎಲ್ಲ ಜಾಗದಲ್ಲೂ ಪ್ರೋಕ್ಷಣೆ ಮಾಡೋದು. ನಂತರ ನಿಮ್ಮ ಮೇನ್ ಎಂಟ್ರೆನ್ಸ್ ಏನಿದೆ ಅದು ತುಂಬ ಇಂಪಾರ್ಟೆಂಟು, ಅಲ್ಲಿ ಕೂಡ ನೀವು ಇದನ್ನು ಪ್ರೋಕ್ಷಣೆ ಮಾಡಬೇಕಾಗತ್ತೆ. ಬಾಗಿಲಿನ 2 ಕಡೆ ಕೂಡ ಕೆಳಗಡೆ ನಾವು ಬಾಗಿಲು ಅರ್ಶಿನ ಕುಂಕುಮ ಇಡ್ತೀವಲ್ಲ, ಅಲ್ಲಿ ಕೂಡ ನಾವು ಪ್ರೋಕ್ಷಣೆ ಮಾಡಬೇಕಾಗತ್ತೆ. ಜಾಸ್ತಿ ನೀರನ್ನೇ ಹಾಕಿ ಪ್ರೋಕ್ಷಣೆ ಮಾಡಬೇಕಾಗತ್ತೆ. ಇದು ಇಡೀ ಮನೆ ನೀವು ಮಾಡೋದು ಕೂಡ ತುಂಬಾ ಒಳ್ಳೆಯದು. ಯಾಕಂದರೆ ಈ ನೀರಿಗೆ ತುಂಬ ಶಕ್ತಿ ಇರುತ್ತೆ. ಯಾವುದೇ ಒಂದು ರೀತಿಯ ನೆಗೆಟಿವ್ ಆಗಿರುವಂಥ ಎನರ್ಜಿ ನಿಮ್ಮ ಮನೇಲಿ ಎಲ್ಲಾದರೂ ಇದ್ದರೆ ಅದು ಕೂಡ ಎಲ್ಲ ಹೋಗಲಾಡುತ್ತೆ. ಹಾಗಾಗಿ ಈ ನೀರನ್ನ ತುಂಬ ಹುಷಾರಾಗಿ ಚೆಲ್ಲೋದಾಗಲಿ, ಕಾಲ ಮೇಲೆ ಚೆಲ್ಕೊಳ್ಳೋದಾಗಲಿ, ಇಲ್ಲ ಎಲ್ಲಂದ್ರಲ್ಲಿ ಉಯ್ಯೋದು ಅದೆಲ್ಲ ಮಾಡಬಾರ್ದು. ನೀವು ಅದನ್ನು ನೀಟಾಗಿ ಎತ್ಕೊಂಡು ಕೈಯಲ್ಲಿ ಬೌಲ್ ಕೈಯಲ್ಲಿ ಸ್ಟ್ರಾಂಗಾಗಿ ಇಟ್ಕೊಂಡು ನಂತರ ನೀವೆಲ್ಲ ಕಡೆ ಅದನ್ನು ಪ್ರೋಕ್ಷಣೆ ಮಾಡಿ ಮಿಕ್ಕಿರೋ ನೀರು ನೀವು ಬೇಕಿದ್ರೆ ಇಲ್ಲಿ ಎಲ್ಲಾದರೂ ಒಂದು ಗಿಡದ ಕೆಳಗಡೆ ಎಲ್ಲಾದರೂ ಹಾಕ್ಬೋದು. ಇಲ್ಲ ನೀವು ಅದನ್ನು ಎತ್ತಿಡ್ತೀನಿ ಇನ್ನೊಂದು ಸರಿಗೆ ಮಾಡೋಕ್ಕೆ ಅಂದರೆ ನೀವು ನೀಟಾಗಿ ಕ್ಲೋಸ್ ಮಾಡಿ ಟೈಟಾಗಿ ಕಟ್ಕೊಂಡು ನೀವು ಎತ್ತಿಟ್ಕೋಬೋದು. ಬೇಕಿದ್ರೆ ಸಾಯಂಕಾಲ ಕೂಡ ನೀವು ಇದೇ ರೀತಿ ಮಾಡಿ ಅದನ್ನು ಖಾಲಿ ಮಾಡ್ಬೋದು. ಇದರಿಂದ ನಿಮಗೆ ದುಡ್ಡಿನ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಹಣಕಾಸಿನ ಸಮಸ್ಯೆ ಏನಾದರೂ ನಿಮ್ಮಲ್ಲಿದ್ದರೆ ಅದೆಲ್ಲ ದೂರ ಆಗುತ್ತೆ. ಹಾಗೆ ನೀವು ಕ್ಯಾಶ್ ಬಾಕ್ಸಲ್ಲೆಲ್ಲ ಇದು ಪ್ರೋಕ್ಷಣೆ ಮಾಡೋದ್ರಿಂದ ಅಲ್ಲಿ ಕೂಡ ಎನರ್ಜೈಸ್ ಆಗುತ್ತೆ. ಅಲ್ಲಿ ಇನ್ನೊಂದಷ್ಟು ಪಾಸಿಟಿವ್ ಎನರ್ಜಿ ಬಂದು ತುಂಬಿಕೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಈ ರೀತಿ ನೀವು ಒಂದು ಪ್ರಯೋಗ ಮಾಡಿ ನೋಡ್ಬೋದು. ಈ ದಿನ ತುಂಬ ಪವಿತ್ರವಾದಂಥ ದಿನ ಆಗಿರೋದ್ರಿಂದ ಇವತ್ತು ಆ ದಿನ ನೀವು ಈ ನೀರನ್ನು ಎನರ್ಜೈಸ್ ಮಾಡೋದ್ರಿಂದ ತುಂಬಾ ಎಫೆಕ್ಟಿವ್ ಅಂತ ಹೇಳ್ಬೋದು. ಹಾಗಾಗಿ ಈ ಹುಣ್ಣಿಮೆ ದಿನ ಮಾಡಿ ಅಂತ ನಾನು ಹೇಳ್ತಿರೋದು. ಹಾಗೆ ನೀವು ಚಂದ್ರನ ಕಿರಣಗಳ ಕೆಳಗೆ ಕೂತ್ಕೊಂಡು ಧ್ಯಾನ ಮಾಡೋದು ಕೂಡ ತುಂಬ ಒಳ್ಳೆಯದು. ಧನವರ್ಧನೆಗೆ ನೀವು ಧ್ಯಾನ ಮಾಡ್ಬೋದು. ಧ್ಯಾನ ಮಾಡುವಂಥ ಸಂದರ್ಭದಲ್ಲಿ ನೀವು ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಬೋದು, ಇಲ್ಲ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಬೋದು. ಇದನ್ನು 108 ಬಾರಿ ನೀವು ಈ ಮೂನ್ ಲೈಟ್ ಕೆಳಗಡೆ ಅಂದರೆ ಚಂದ್ರನ ಕಿರಣಗಳಲ್ಲಿ ಕೂತ್ಕೊಂಡು ನೀವು ಈ ಒಂದು ಮಂತ್ರವನ್ನು 108 ಬಾರಿ ಜಪನೆ ಮಾಡಿ ನಿಮ್ಮ ಮನಸ್ಸಲ್ಲಿ ನೀವೇನು ಆಸೆ ಇಟ್ಕೊಂಡಿದ್ದೀರಾ, ನೀವು ಯಾವ ರೀತಿ ಅಭಿವೃದ್ಧಿಯಾಗಿ ನೀವು ಯಾವ ರೀತಿ ಜೀವನದಲ್ಲಿ ಮುಂದೆ ಬರಬೇಕು ಅಂದ್ಕೊಂಡಿದ್ದೀರಾ, ಈ ರೀತಿಯೆಲ್ಲ ನೀವು ವಿಜುವಲೈಸ್ ಮಾಡೋದು ಕೂಡ ತುಂಬ ಪವರ್ಫುಲ್ ಆಗಿರುತ್ತೆ ಹಾಗೂ ನಿಮಗೆ ಎಫೆಕ್ಟಿವ್ ಆಗಿ ಅದರ ರಿಸಲ್ಟ್ ಕೂಡ ಸಿಗುತ್ತೆ. ಹಾಗಾಗಿ ಈ ಒಂದು ರಿಚುವಲ್ನ ಕೂಡ ನೀವು ಅದ್ರ ಜೊತೇಲಿ ಮಾಡೋದ್ರಿಂದ ಇನ್ನೊಂದಷ್ಟು ಪವರ್ಫುಲ್ ರಿಸಲ್ಟ್ ಕೂಡ ನಿಮಗೆ ಸಿಗುತ್ತೆ. ಹಾಗಾಗಿ ಈ ಹೇಳಿರುವಂಥ ಎರಡು ಪರಿಹಾರ ಕೂಡ ನೀವು ಮಾಡಬಹುದು. ತುಂಬ ಒಳ್ಳೆ ಅಂತ ಒಂದು ರಿಸಲ್ಟು ನಿಮಗೆ ಸಿಗೇ ಸಿಗುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.